ನಮಸ್ಕಾರ ಪ್ರಿಯ ವೀಕ್ಷಕರೇ, ಪ್ರಜಾಸತ್ತೆಯ ಮಹಾ ಹಬ್ಬಕ್ಕೆ ಇದೀಗ ಅಖಾಡ ಸಜ್ಜಾಗಿದೆ. ಶುಕ್ರವಾರ ಲೋಕಸಭೆಯಲ್ಲಿ ಕರ್ನಾಟಕದಲ್ಲಿ ಮೊದಲ ಹಂತದ ಮತ ಸಂಭ್ರಮಕ್ಕೆ ಸಕಲ ಸಿದ್ಧತೆಗಳು ನಡೆದಿದ್ದು, BJP ಹೆಚ್ಚು ಸಂಖ್ಯೆಯಲ್ಲಿ ಗದ್ದು ಬರುತ್ತೋ ಅಥವಾ Congress ಹೆಚ್ಚು ಸಂಖ್ಯೆಯನ್ನ ತನ್ನ ಪಾಲಿಗೆ ದಕ್ಕಿಸ್ಕೊಳ್ಳುತ್ತೋ ಅನ್ನುವ ಲೆಕ್ಕಾಚಾರದ ಮಧ್ಯೆ 14 ಲೋಕಸಭಾ ಕ್ಷೇತ್ರಗಳಿಗೆ ಶುಕ್ರವಾರ ಚುನಾವಣೆ ನಡೀತಾ ಇದೆ. ಬೇರೆ ಬೇರೆ ಕಾರಣಕ್ಕೆ, ಬೇರೆ ಬೇರೆ ತಂತ್ರಗಳ ದೃಷ್ಟಿಯಿಂದ ಹಲವು ನಾಯಕರಿಗೆ ಇದು ಅಗ್ನಿ ಪರೀಕ್ಷೆ ಕೂಡ ಆಗಿದೆ. ಹಾಗಾದ್ರೆ ಈ ಚುನಾವಣೆಯ ಇಂಪ್ಯಾಕ್ಟ್ ಏನು? ಹಾಗಾದ್ರೆ ಈ ಚುನಾವಣೆಯ ನಂತರ ಏನೆಲ್ಲ ಆಗಬಹುದು ಮತ್ತು ಈ ಚುನಾವಣೆ ಕರ್ನಾಟಕದ ಮಟ್ಟಿಗೆ ಹೇಗೆ ಟ್ರೆಂಡ್ ಸೆಟ್ಟರ್ ಆಗಿದೆ, ಈ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ಗೆಳೆಯರೆ, ಕರ್ನಾಟಕದಲ್ಲಿ ಸರಿಸುಮಾರು 5,47,25,675 ಒಟ್ಟು ಮತದಾರರಿದ್ದಾರೆ. ಅದರಲ್ಲಿ 2.73 ಕೋಟಿ ಪುರುಷರು ಮತ್ತು ಅಷ್ಟೇ ಸರಿಸುಮಾರು ಮಹಿಳೆಯರು ಒಟ್ಟಾರೆ ಇದ್ದಾರೆ. ಇದೀಗ ನಾಳೆ 14 ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ನಡೀತಾ ಇದೆ. ಅದರಲ್ಲಿ ಸರಿಸುಮಾರು 2.88 ಕೋಟಿಗಳಷ್ಟು ಮತದಾರರಿದ್ದಾರೆ. 1.44 ಕೋಟಿ ಪುರುಷ ಮತದಾರರು, 1.43 ಕೋಟಿ ಮಹಿಳಾ ಮತದಾರರಿದ್ದಾರೆ. ಅಂದ್ರೆ 50% ಮಹಿಳಾ ಮತದಾರರಿದ್ದಾರೆ ಅನ್ನೋದು ಅತ್ಯಂತ ಮುಖ್ಯ. ಇದನ್ನು ಯಾಕೆ ಒತ್ತಿ ಹೇಳ್ತಿದ್ದೀನಿ ಅಂತಂದ್ರೆ, ಕರ್ನಾಟಕದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಮಹಿಳಾ ವೋಟ್ ಬ್ಯಾಂಕ್ ಕ್ರಿಯೇಟ್ ಆಗುತ್ತಾ? ಸಾಮಾನ್ಯವಾಗಿ ನಮ್ಮ ಲೋಕಸಭೆಯ ಪ್ಯಾಟರ್ನ್ ಕರ್ನಾಟಕದಲ್ಲಿ ನೋಡಿದ್ರೆ ಲೋಕಸಭೆಗೆ BJP ಪರವಾದಂತಹ ವೋಟಿಂಗ್ ನಡೆಯುತ್ತೆ. ಇಲ್ಲಿವರೆಗೆ ನಮಗೆ ಕಳೆದ 4-5 ಚುನಾವಣೆಗಳಲ್ಲಿ ನಮಗೆ ಕಂಡು ಬಂದಿರುವಂತಹ ದೃಶ್ಯ. ತಕ್ಷಣ ನೀವು ಅಸೆಂಬ್ಲಿ ನಡೆದ್ರೆ ಲೋಕಸಭೆಯಲ್ಲಿ BJP ಹಾಕ್ತವ್ರು ಅಸೆಂಬ್ಲಿನಲ್ಲೂ BJP ಬರ್ಬೇಕಲ್ವೇ? ಇಲ್ಲ. ಕರ್ನಾಟಕದಲ್ಲಿ ಆ ಟ್ರೆಂಡ್ ಚೇಂಜ್ ಆಗುತ್ತೆ. ಕರ್ನಾಟಕದಲ್ಲಿ ತಕ್ಷಣ ಅಸೆಂಬ್ಲಿ ನಡೆದ್ರೆ ಆವಾಗ ಮತದಾರರು ಅದನ್ನ ಚಲಾಯಿಸುವ, ತಮ್ಮ ಹಕ್ಕನ್ನ ಚಲಾಯಿಸುವ ರೀತಿನೇ ಬೇರೆ ಆಗಿರುತ್ತೆ. ಆದರೆ ಈ ಬಾರಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ 136 ಸಂಖ್ಯೆಗಳಷ್ಟು Congress ಅಭೂತಪೂರ್ವ ಗೆಲುವಿನ ಬಳಿಕ ಆ ಮತಗಳನ್ನೇ ಲೋಕಸಭೆಗೆ ಕನ್ವರ್ಟ್ ಮಾಡೋದಕ್ಕೆ, Congress ಪರ ಪರಿವರ್ತನೆ ಮಾಡೋದಕ್ಕೆ Congress ಪ್ರಯತ್ನ ಪಡ್ತಿದೆ. ಅಂದ್ರೆ ಈವರೆಗಿನ ಆ ಒಂದು ಲೋಕಸಭೆಯ ಪ್ಯಾಟರ್ನ್, ವಿಧಾನಸಭೆಯ ಪ್ಯಾಟರ್ನ್ ಬೇರೆ ಬೇರೆ ಇರುವಂತಹ ದಾಖಲೆಯನ್ನ ಬ್ರೇಕ್ ಮಾಡೋದಕ್ಕೆ, ಮುರಿದು ಹಾಕೋದಕ್ಕೆ Congress ಪ್ರಯತ್ನವನ್ನ ಪಡ್ತಿದೆ. ಇದಕ್ಕೋಸ್ಕರ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದೆ. ಈ ಗ್ಯಾರಂಟಿ ಯೋಜನೆಗಳು ವಿಶೇಷವಾಗಿ ಗೃಹಲಕ್ಷ್ಮಿ 2000 ರೂಪಾಯಿ, ಹಾಗೇನೆ ಶಕ್ತಿ ಮಹಿಳೆಯರಿಗೆ ಉಚಿತವಾದಂತಹ ಯಾತ್ರೆ, ಹಾಗೇನೆ ಅನ್ನಭಾಗ್ಯ, ಈ ತರದ ಯೋಜನೆಗಳು ಈ ಚುನಾವಣೆಯಲ್ಲಿ ಮತಗಳಾಗಿ ಕನ್ವರ್ಟ್ ಆಗ್ತವ. ಮಹಿಳಾ ವೋಟ್ ಬ್ಯಾಂಕು Congress ಪರ ಕ್ರಿಯೇಟ್ ಆಗುತ್ತಾ? 1.43 ಕೋಟಿ ಮಹಿಳಾ ಮತದಾರರು ಈ ಚುನಾವಣೆಯ ಹಣೆ ಬರಹವನ್ನ ಬರೀತಾರ? ಇದು ಮೋಸ್ಟ್ ಸಿಗ್ನಿಫಿಕೆಂಟ್. ಮತ್ತು ಮಹಿಳೆಯರ ವೋಟಿಂಗು ಎಷ್ಟು ಮಟ್ಟಿಗಾಗುತ್ತೆ, ಇದು ತುಂಬಾ ಸಿಗ್ನಿಫಿಕೆಂಟ್ ಆಗುತ್ತೆ. ಹೀಗಾಗಿ ಈ ಬಾರಿಯ ಲೋಕಸಭೆ ಚುನಾವಣೆ ಕರ್ನಾಟಕದಲ್ಲಿ Congress ಗ್ಯಾರಂಟಿಗಳು ಒಟ್ಟು ಈ ಚುನಾವಣೆಯ ದಿಕ್ಕನ್ನ ಕರ್ನಾಟಕದ ಮಟ್ಟಿಗೆ ಬದಲಿಸುತ್ತಾ, ಇದರ ಇಂಪ್ಯಾಕ್ಟ್ ಕರ್ನಾಟಕದ ಗ್ಯಾರಂಟಿ ಟ್ರೆಂಡ್ ಸೆಟ್ಟಿಂಗ್ ಯೋಜನೆಯ ಇಂಪ್ಯಾಕ್ಟ್ ಎಷ್ಟು ಮಟ್ಟಿಗೆ ತೀವ್ರವಾಗಿದೆ ಅಂದ್ರೆ, ಖುದ್ದು ಪ್ರೈಮ್ ಮಿನಿಸ್ಟರ್ ಮೋದಿ ಅವರು ಮೋದಿ ಗ್ಯಾರಂಟಿ ಅಂತ ಅನೌನ್ಸ್ ಮಾಡಿ ಈ ಗ್ಯಾರಂಟಿಗಳನ್ನ ಕೌಂಟರ್ ಮಾಡೋದಕ್ಕೆ ಪ್ರಯತ್ನವನ್ನು ಕೊಟ್ಟರು. ಹೀಗಾಗಿ ಎರಡು ಗ್ಯಾರಂಟಿಗಳು ಇದೀಗ ಚುನಾವಣೆಯ ಅಖಾಡದಲ್ಲಿವೆ. ಒಂದು ಮೋದಿ ಗ್ಯಾರಂಟಿ, ಇನ್ನೊಂದು Congress ಗ್ಯಾರಂಟಿ. ಹಾಗಾದ್ರೆ ಯಾವ ಗ್ಯಾರಂಟಿಗೆ ಮತದಾರ ಪ್ರಭು ಒಲಿತಾನೆ? ಇದು ಮೋಸ್ಟ್ ಇಂಪಾರ್ಟೆಂಟು. ಹೀಗಾಗಿ ಇಡೀ ದೇಶ ಕರ್ನಾಟಕದತ್ತ, ಕರ್ನಾಟಕದ ಟ್ರೆಂಡ್ನತ್ತ, ಕರ್ನಾಟಕದ ಈ ಒಂದು ಗ್ಯಾರಂಟಿಯ ಸ್ಟ್ರಾಟಜಿ ಹೊಸ ದಿಕ್ಸೂಚಿ ಆಗುತ್ತಾ ಅನ್ನೋದ್ರತ್ತ ನೋಡ್ತಿದೆ. ಇದು ಒಂದು ಭಾಗ. ಮತ್ತು ಸ್ಥಳೀಯವಾಗಿ ಯಾವ ರಾಜಕೀಯ ಪರಿಣಾಮ ಬೀರುತ್ತೆ? ಈ ಬಾರಿ BJP JDS ಮೈತ್ರಿಯಾಗಿದೆ, ಚುನಾವಣಾ ಪೂರ್ವ ಮೈತ್ರಿಯಾಗಿದೆ. ಈ ಮೈತ್ರಿಯನ್ನ ಮತಗಳಾಗಿ ಕನ್ವರ್ಟ್ ಮಾಡೋದಕ್ಕೆ, ಈ ಗ್ಯಾರಂಟಿ ಯೋಜನೆಗಳ ಸ್ಟ್ರಾಟಜಿಯನ್ನ ಕೌಂಟರ್ ಮಾಡೋದಕ್ಕೆ BJP JDS ಬರೀ ನಾಯಕರಷ್ಟೇ ಅಲ್ಲ, ಬೇರು ಮಟ್ಟದಲ್ಲಿ ಮತಗಳಾಗಿ ಕನ್ವರ್ಟ್ ಮಾಡೋದಕ್ಕೆ, ಒಗ್ಗಟ್ಟಿನ ಶಕ್ತಿಯಾಗಿ ಕನ್ವರ್ಟ್ ಮಾಡಿ Congress ಅನ್ನ ಕುಗ್ಸೋದಕ್ಕೆ ಯತ್ನ ನಡೆದಿದೆ. ಹೀಗಾಗಿ BJP JDS strength Congress ಅನ್ನ ಬಗ್ ಬಡಿಯುತ್ತಾ, ಇದು ಮೋಸ್ಟ್ ಇಂಪಾರ್ಟೆಂಟ್. ಪ್ರತಿಪಕ್ಷಗಳ ಸ್ಟ್ರಾಟಜಿ ಇದಿದೆ. ಹೀಗಾಗಿ ಈ ಮೈತ್ರಿ ಒಂದು ವೇಳೆ ಕ್ಲಿಕ್ ಆದರೆ ಇದು ಕೇವಲ ಲೋಕಸಭೆ ಚುನಾವಣೆಗಷ್ಟೇ ಅಲ್ಲ, ವಿಧಾನಸಭೆ ಚುನಾವಣೆಗೂ ನಡೆಯುತ್ತೆ. ಮೈತ್ರಿ ಫೇಲ್ ಆದರೆ JDSನ ಫಜೀತಿ, JDSನ ಕತೆ ಸಂಕಟಕ್ಕೆ ಬರುತ್ತೆ. ಯಾಕೆಂದ್ರೆ ಈ ಅಳಿವು ಉಳಿವಿನ ಪ್ರಶ್ನೆಯ ಮಧ್ಯೆ BJP ಜೊತೆ JDSನವರು ಮೈತ್ರಿಯನ್ನ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಹಳೆ ಮೈಸೂರಲ್ಲಿ ಭಾರತೀಯ ಜನತಾ ಪಕ್ಷ ಪ್ರವೇಶ ಮಾಡಿದೆ. ಭಾರತೀಯ ಜನತಾ ಪಕ್ಷ ಹಳೆ ಮೈಸೂರಿನಲ್ಲಿ ನೆಲೆಯನ್ನ ಕಂಡುಕೊಳ್ಳೋದಕ್ಕೆ ಈ ಮೈತ್ರಿಯ ಮೂಲಕ JDS ಅವಕಾಶ ಮಾಡಿಕೊಟ್ಟಿದೆ. ಹೀಗಾಗಿ ಬರುವ ದಿನಗಳಲ್ಲಿ ಹಳೆ ಮೈಸೂರಲ್ಲಿ BJP ಒಂದು ಶಕ್ತಿಶಾಲಿ ಪಕ್ಷವಾಗಿ ತನ್ನ ನೆಲೆಯನ್ನ ಸ್ಥಾಪನೆ ಮಾಡಿಕೊಳ್ಳೋದಕ್ಕೆ ಈ ಚುನಾವಣೆ ಒಂದು ಹೊಸ ಭಾಷ್ಯವನ್ನ ಬರೆಯುತ್ತಾ. This is most important. ಇನ್ನು Congress ನಾಯಕರ ಮೇಲೆ, BJP ನಾಯಕರ ಮೇಲೆ ಏನ್ ಪರಿಣಾಮ ಬೀರುತ್ತೆ ಈ ಚುನಾವಣೆ ಅನ್ನೋ ಮಾತನ್ನು ಹೇಳಿದಾಗ, ಒಂದು ವೇಳೆ BJP ಕಡಿಮೆ ಸ್ಥಾನವನ್ನು ಪಡ್ಕೊಂಡ್ರೆ BJP ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ಮೇಲೆ ಏನ್ ಪರಿಣಾಮ ಬೀರಬಹುದು? ಒಂದು ವೇಳೆ ನಾನು ಸಾಧ್ಯತೆಗಳ ಬಗ್ಗೆ ಎಲ್ಲ ರೀತಿಯ ಅಂಶಗಳನ್ನ ಪರಿಶೀಲನೆ ಮಾಡ್ತಿದ್ದೇನೆ. ಅಲ್ಲಿ ಪಕ್ಷದ ಒಳಗಿರುವ ಒಂದು ಬಣ ಅವರ ವಿರುದ್ಧ ಇದೆ. ಒಂದು ವೇಳೆ ಏನಾದರೂ ವ್ಯತ್ಯಾಸ ಆದರೆ ವಿಜೇಂದ್ರ ಅವರ ನಾಯಕತ್ವದ ಮೇಲೆ ಪರಿಣಾಮ ಬೀರುತ್ತೆ. ಇದು ನಂಬರ್ 1. ಹಾಗಾದ್ರೆ ಸಿದ್ದರಾಮಯ್ಯ ನಾಯಕತ್ವ ಏನಾಗುತ್ತೆ? CM ಅವರು he is leading the campaign. ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿದ್ದು, ಸರ್ಕಾರ ಅಧಿಕಾರದಲ್ಲಿದ್ದು, ಒಂದು ಸರಿಯಾದ ಸಂಖ್ಯೆಯಲ್ಲಿ Congress ಗೆಲ್ಲದೆ ಹೋದ್ರೆ ಅವರ ನಾಯಕತ್ವಕ್ಕೆ ಸಂಚಕಾರ ತರುತ್ತಾ? ಅಂದ್ರೆ ಈ ಚುನಾವಣೆಯ ನಂತರ Congress ನಲ್ಲಿ ರಾಜಕೀಯ ಡೆವಲಪ್ಮೆಂಟ್ಸ್ ನಡೆಯುತ್ತೆ. ಒಂದು ವೇಳೆ Congress ಕಡಿಮೆ ಅತ್ಯಲ್ಪ ಸಂಖ್ಯೆಯಲ್ಲಿ ಗೆದ್ರೆ, ದೊಡ್ಡ ಸಂಖ್ಯೆಯಲ್ಲಿ ಸೋತ್ರೆ ಅದು ಪೊಲಿಟಿಕಲ್ ಡೆವಲಪ್ಮೆಂಟ್ಗೆ, Congress ಪಕ್ಷದಲ್ಲಿ ಆಂತರಿಕ ವಿದ್ಯಮಾನಕ್ಕೆ ಕಾರಣ ಆಗುತ್ತೆ. ಇದು ಲೋಕಸಭೆ ಚುನಾವಣೆ, ರಾಜ್ಯ ಸರ್ಕಾರಕ್ಕೂ ಲೋಕಸಭೆಗೂ ಸಂಬಂಧ ಇಲ್ಲ ಅಂತ ಹೇಳ್ಕೋಬಹುದು. ಆದ್ರೂ ಕೂಡ ಒಂದು ಡೆವಲಪ್ಮೆಂಟ್ಗೆ, ಆಂತರಿಕ ಡೆವಲಪ್ಮೆಂಟ್ಗೆ ಕಾರಣ ಆಗುತ್ತಾ? ಮತ್ತು DK Shivakumar ಅವರು ಈ ಡೆವಲಪ್ಮೆಂಟಿನ ಒಂದು ಪ್ರಮುಖ ಭಾಗ ಆಗ್ತಾರ? ಇದು ನನ್ನ ಪ್ರಶ್ನೆ. ಎಲ್ಲ ಸಾಧಕ ಬಾಧಕ ಸಂಗತಿಗಳ ಬಗ್ಗೆ ನಾನು ಚರ್ಚೆ ನಡೀತೇನೆ. ಈ ಎಲ್ಲ ಲೆಕ್ಕಾಚಾರದ ಮಧ್ಯೆ ಮತ ಸಂಭ್ರಮ ಮೇಳೈಸಿದೆ. ಮತಗಟ್ಟೆಗಳು ವೈಭವದಿಂದ, ಅದ್ಧೂರಿತನದಿಂದ, ವಿಭಿನ್ನತೆಯಿಂದ ಈ ಬಾರಿ ಕಂಗೊಳಿಸ್ತಾ ಇದ್ದಾವೆ. ಮಹಿಳೆಯರಿಗಾಗಿ ಪಿಂಕ್ ಮತಗಟ್ಟೆಗಳನ್ನ ಸ್ಥಾಪಿಸಲಾಗಿದೆ. ಪಿಂಕ್ ಮತಗಟ್ಟೆಗಳು ಎಲ್ಲ ಪಿಂಕ್ ಬಲೂನು, ಪಿಂಕ್ ಸ್ಕ್ರೀನು ವಿಭಿನ್ನವಾಗಿ ಕಾಣ್ತಾ ಇದೆ. ಇನ್ನು ಕೆಲವು ಕಡೆ ಸುಗ್ಗಿ ರೈತರ ಚಿತ್ರಗಳನ್ನ ಬರೆಯಲಾಗಿದೆ. ಮತ್ತೊಂದು ಕಡೆ ಮತಗಟ್ಟೆಗಳ ಮುಂದೆ ರಂಗೋಲಿಯನ್ನು ಹಾಕಲಾಗಿದೆ. ಮತ್ತೊಂದೆಡೆ ಮತಗಟ್ಟೆಗಳನ್ನ ಅತ್ಯಂತ ಸುಂದರವಾಗಿ ಸಿಂಗರಿಸಲಾಗಿದೆ. ಮತಗಟ್ಟೆಗೆ ಬನ್ನಿ ಅಂತ ಮತದಾರರನ್ನು ಆಕರ್ಷಿಸುವಂತಹ ದೃಶ್ಯಗಳು ನಮಗೆ ಕಂಡು ಬರ್ತಿವೆ. ಒಟ್ಟಾರೆ ಒಂದು ದೊಡ್ಡ ರೀತಿಯ ಪ್ರಜಾಸತ್ತೆಯ ಮಹಾ ಹಬ್ಬಕ್ಕೆ Karnataka ಸಜ್ಜಾಗಿದೆ. ಮತದಾರರ ಪ್ರಭು ಯಾವ ಒಂದು ನಿರ್ಧಾರವನ್ನ ಕೈಗೊಳ್ತಾನೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.